ಆಯೋಜಿಸಿರ್ತಕ್ಕಂತಹ ಕಲಾ ನಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ನಮ್ಮ ನಾಯಕರು ಐಕರು ಕಡನಲ್ಲಿ ನಾಗರಾಜನ್ ಅವರೇ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತ ಸಾಮೇಗೌಡನವರೇ ಅವರೇ ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರೇ ಅಶೋಕ್ ಅವರೇ ಅವರೇ ಶಂಕರನ್ ಅವ್ರೆ ನೋರೇ ಸದಾಶಿವನ್ ಅವರೇ ಅವ್ರೆ ಚಲಪತಿಯವ್ರೆ ನೋರೇ ವೇದಿಕೆಯಲ್ಲಿ ಆಸೀರ್ವಾಗ ಗಣಪತಿಯನ್ನ ಅವರೇ ಇನ್ನು ತುಮಾರು ಜನ ಆಸೀನರಾಗಿರ್ತಕ್ಕಂತ ಎಲ್ಲ ಹಿರಿಯರೇ ಹಿರಿಯರೇ ಹಾಗೂ ಕಲಾ ತಂಡದ ಅಭಿಮಾನಿಗಳೇ ವಾದ್ಯ ಗೋಷ್ಠಿಯವ್ರಿ ಅವ್ರ ಇಷ್ಟೊತ್ತು ನಮ್ಮ ನಾಯಕರು ಹೇಳ್ದಂಗೆ ನಾಟಕ ಅನ್ನೋದು ಈ ಹಿಂದೆ ಬಹಳ ಎಷ್ಟೇ ನಮ್ಗೆ ಕೆಲಸ ಕಾರ್ಯ ಇದ್ರು ಕೂಲಿ ಮಾಡ್ಕೊಂಡು ಬಂದು ನೈಟ್ ಎಲ್ಲ ನೋಡ್ತಾ ಇದ್ರು ಜನರು ಕೂಡ ಇದು ನಮ್ಗೆ ಆಟ ಯಾವಾಗ ಅಂತಂದ್ರೆ ಕರೋನಾ ಟೈಮ್ ಅಂದ್ರೆ ಕರೋನಾ ಟೈಮ್ ಅಲ್ಲಿ ಎಲ್ಲೇ ಇದ್ರು ಎಷ್ಟೇ ಸೌಕಾರರಾಗಿದ್ರು ಅವ್ರವರು ಅವ್ರವ್ರ ಸೇಫ್ಟಿ ನೋಡ್ಕೊಂಡು ನೋಡ್ಕೊಂಡು ಇನ್ನೇನ್ ಸ್ವಲ್ಪ ದಿವಸ ಕರೋನಾ ಹೊಲದಲ್ಲಿ ನಾವು ಜೀವನ ನಡೆಸುವ ಪರಿಸ್ಥಿತಿ ಬಂದಿತ್ತು ಯಾಕಂತಂದ್ರೆ ಅವಾಗ ಅನಿಸ್ತು ನಮ್ಮ ಪಕ್ಕದ ಚೆನ್ನಾಗಿರ್ಬೇಕು ಅಂತ ಆ ಸಮಯದಲ್ಲಿ ಮಾತ್ರ ಅನಿಸ್ತು ಪಕ್ಕದ ನಮ್ಗೆ ಚೆನ್ನಾಗಿರ್ಬೇಕು ಅಂತ ಮಿಕ್ಕಿದ ಹಾಳಾಗೋಗ್ಲಿ ಹಾಳಾಗೋಗ್ಲಿಕ್ಕೆ ಆ ಸಂದರ್ಭದಲ್ಲಿ ಕರೋನಾದಲ್ಲಿ ನಾವು ತಿಳ್ಕೊಂಡ್ ಹೇಗಂದ್ರೆ ಹಳೆ ಪದ್ಧತಿಗಳೆಲ್ಲ ಮನೆ ಊರ್ ಬಂದು ಬಂದು ನಾವು ಶುರು ಮಾಡಿ ಶುರು ಮಾಡಿಸ್ ಈ ಕಲಾವಿದ್ರಲ್ಲೆಲ್ಲ ಈಗ ಯಾವ್ದ್ರಿಂದ ಬಂದಿರೋಕೊಂಡಿದ್ದೀರಾ ಇದೇ ನಾಡಿನಿಂದ ಶುರುವಾಗಿ ಈಗ ದೊಡ್ಡ ದೊಡ್ಡ ಸಿನಿಮಾ ಫೀಲ್ಡ್ ಅಲ್ಲಿ ಬಂದಿರೋರೆಲ್ಲರೂ ಕೂಡ ಈ ನಾಟಕಗಳಿಂದ ನಮ್ಮ ಶುರುವ್ ಕುಮಾರ್ ಟಿ ಆರ್ ನಾಗೇಶ್ವರ ರಾವ್ ಇರ್ಬೋದು ಇವರೆಲ್ಲರೂ ಕೂಡ ಈ ನಾಟಕ ರಂಗದಲ್ಲಿ ಅವರ ಕಲೆ ಅವರ ಕಲೆಯನ್ನು ತೋರಿಸುತ್ತಾ ಆ ಕಲೆಯಿಂದನೇ ಸಿನಿಮಾ ಫೀಲ್ಡ್ ಬಂದು ಸಿನಿಮಾ ಕೂಡ ಈ ನಾಟಕದಿಂದನೇ ಉದ್ಭವವಾಗಿರ್ತಕ್ಕಂಥದ್ದು ಈ ಸಿನಿಮಾ ಈ ಸೀರಿಯಲ್ಸ್ ಇವೆಲ್ಲ ಕೂಡ ಬಂದಿರೋದು ನಾಟಕ ಅಂತಂದ್ರೆ ತುಂಬಾ ಜನರು ನೋಡಿ ಈಗ ಇಷ್ಟೊತ್ತು ಎರಡ್ ಭಾಷಣ ಮಾಡ್ತಾ ಇದ್ರೆ ಸಾಕು ಆರ್ಕೆಸ್ಟ್ರಾ ಹಾಕ್ತಿದ್ರೆ ಎರಡ್ ಭಾಷಣ ಹಾಕ್ತಾ ಇದ್ರೆ ಯುವಕರಲ್ಲರೂ ಕೂಡ ಎಷ್ಟೇ ಇದ್ರು ಹಿರಿಯರೆಲ್ಲರೂ ಕೂಡ ಮಾತಾಡ್ತಾ ಇದ್ರೆ ನಿಶಬ್ದವಾಗಿ ಈ ಪ್ರೋಗ್ರಾಮ್ ನೋಡ್ತಾ ಕುಂತಿದಿರಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅದೇ ತರ ಈ ನಾಟಕ ರಂಗವನ್ನ ನಮ್ಮನ್ನ ಕರೆಸಿ ನನಗೆ ಈ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿರ್ತಕ್ಕಂತ ಎಲ್ಲಾ ತಂಡದವರೆಗೂ ಕೂಡ ನಾನು ನನ್ನ ನಮನಗಳನ್ನು ಹೇಳುತ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ